ಉದ್ಯಮಿ ಮುಮ್ತಾಜ್ ಅಲಿಯವರ ಆತ್ಮಹತ್ಯೆ ಪ್ರಕರಣದಲ್ಲಿ ಪ್ರಮುಖ ಆರೋಪಿ ಅಂತ ಗುರುತಿಸಲ್ಪಡುವ ರಹಮತ್ನೊಂದಿಗೆ ಇತರ ಆರೋಪಿಗಳ ಪೈಕಿ ನನ್ನನ್ನು ಆರೋಪಿತರನ್ನಾಗಿ ಮಾಡಿದರು. ನಾನು ಆ ಸಂದರ್ಭ ಬಾಗಲಕೋಟೆಯಲ್ಲಿ ನನ್ನ ಕಸಬು ನಿಮಿತ್ತ ಮರಳು ವ್ಯಾಪಾರ ನನಗೆ ಬಾಗಲಕೋಟೆಯಲ್ಲಿ ಇದ್ದುದರಿಂದ ಅಲ್ಲಿದ್ದೆ. ಕೆಲವು ಸಾಮಾಜಿಕ ಜಾಲತಾಣಗಳಲ್ಲಿ ಆ ಸಂದರ್ಭ ನನ್ನ ವಿರುದ್ಧ ಅಪಪ್ರಚಾರಗಳು ಬರಲಿಕ್ಕೆ ಶುರುವಾಯಿತು. ಇದನ್ನು ಕಂಡು ನಾನು ವಿಚಲಿತನಾದೆ, ದಿಗ್ಭ್ರಮೆಗೊಂಡೆ. ದಿನಾಂಕ ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಾನು ಬಾಗಲಕೋಟೆಯಿಂದ ಊರಿಗೆ ಬರುವಾಗ ನನ್ನನ್ನು ಪೊಲೀಸರು ಬಂಧಿಸಿದರು. ಬಂಧಿಸಿದ ಸಂದರ್ಭದಲ್ಲಿ ನಾನು ಪೊಲೀಸರಲ್ಲಿ ಪ್ರಶ್ನಿಸಿದೆ, ಯಾತಕ್ಕೋಸ್ಕರ ನನ್ನನ್ನು ಬಂಧಿಸಿದ್ರಿ, ವಿಚಾರಣೆಗೆ ಯಾವ ಉದ್ದೇಶಕ್ಕೋಸ್ಕರ ವಿಚಾರಣೆ ಅಂತ ಪ್ರಶ್ನಾರ್ಥಕವನ್ನು ನಾನು ಅವರಿಗೆ ಹಾಕಿದೆ. ಆ ಸಂದರ್ಭದಲ್ಲಿ ಅವರು ಆಯಿಷಾ ರೆಹಮತ್ ಎಂಬುವರನ್ನು ತೋರಿಸಿ ಇವರ ಜೊತೆ ಸೇರಿ ಬ್ಲ್ಯಾಕ್ ಮೇಲ್ ಮಾಡಿ ಮುಮ್ತಾಜ್ ಅಲಿ ಎಂಬುವರಿಗೆ ನಿರಂತರವಾಗಿ ಫೋನ್ ಮೂಲಕ ನೀವು ಟಾರ್ಚರ್ ನೀಡಿರುತ್ತೀರಿ ಎಂದು ಹೇಳಿರುತ್ತಾರೆ. ಇದನ್ನು ಕೇಳಿದ ತಕ್ಷಣ ನಾನು ಹೇಳಿದೆ, ನನಗೆ ಮುಮ್ತಾಜ್ ಅಲಿ ಆಗಲಿ ಈ ರೆಹಮತ್ ಎಂಬುವರಾಗಲಿ ನನಗೆ ಪರಿಚಯವೇ ಇರಲಿಲ್ಲ. ನಾನು ಬ್ಲ್ಯಾಕ್ ಮೇಲ್ ತಂತ್ರದಂತಲ್ಲಿ ಆರೋಪವನ್ನು ಹೊರಿಸಿ ಸಾಮಾಜಿಕ ಜಾಲತಾಣದಲ್ಲಿ ನನ್ನ ವಿರುದ್ಧ ಯಾವುದೇ ಪುರಾವೆಗಳಿಲ್ಲದೆ ಎಲ್ಲ ಸಾಮಾಜಿಕ ಜಾಲದಲ್ಲಿ ನನ್ನ ವಿರುದ್ಧ ಬರಹಗಳು, ಹೇಳಿಕೆಗಳು ಬಂದಾಗ ನಾನು ದಿಗ್ಭ್ರಮೆಗೊಂಡೆ. ನಾನು ಇದುವರೆಗೂ ನನ್ನ ಜೀವನದಲ್ಲಿ ನಾನು ಹಂತ ಹಂತವಾಗಿ ಮೇಲೆ ಬಂದವನು. ನಾನು ಒಬ್ಬರಿಗೆ ಸಹಾಯ ಮಾಡಿದ್ದೇನೆ ಹೊರತು ಇದುವರೆಗೂ ಯಾವ ಯಾವ ಯಾರೊಬ್ಬರ ಚಹಾವನ್ನು, ಈ ಪತ್ರಿಕೆ ಮತ್ತು ಮಾಧ್ಯಮದ ಮುಂದೆ ಹೇಳಲು ಇಚ್ಛೆ ಪಡುತ್ತೇನೆ, ಯಾರದೇ ಒಬ್ಬರ ಚಹಾವನ್ನು ನಾನು ಕುಡಿದವನಲ್ಲ. ಸಾಧ್ಯವಾದರೆ ನಾನು ಯಾರಿಗೂ ಸಹಾಯ ಮಾಡುತ್ತೇನೆ. ಅಂಥದ್ರಲ್ಲಿ ಇಂಥ ವಿಚಾರಗಳು ಬಂದಾಗ ನನಗೆ ಪರಿಸ್ಥಿತಿಯನ್ನು ತಡ್ಕೊಳ್ಳೋಕೆ ಆಗಲಿಲ್ಲ. ಈ ಸಂಬಂಧ ಪೊಲೀಸ್ ಕಸ್ಟಡಿಯು ನ್ಯಾಯಾಲಯ, ನ್ಯಾಯಾಂಗ ಬಂಧನ ಅಂತೇಳಿ, ಆಸ್ಪತ್ರೆ ಅಂತೇಳಿ ನಾನು ತಿರುಗಾಡಿದೆ. ಇದೆಲ್ಲ ಇದೆಲ್ಲವನ್ನು ಮೆಟ್ಟಿ ನಿಲ್ಲಲು ನನಗೆ ಸಾಧ್ಯವಾಯಿತು. ಮಾನ್ಯ ಉಚ್ಚ ನ್ಯಾಯಾಲಯವು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನನಗೆ ತಡೆಯಾಜ್ಞೆಯನ್ನು ನೀಡಿದೆ.
ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತಡೆಯಾಜ್ಞೆಯನ್ನು ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಉಚ್ಚ ನ್ಯಾಯಾಲಯ ಈ ಪ್ರಕರಣಕ್ಕೆ ಸಂಬಂಧಿಸಿ ನನ್ನ ವಿರುದ್ಧದ ಪ್ರಕರಣಕ್ಕೆ ತಡೆಯಾಜ್ಞೆಯನ್ನು ನೀಡಿದೆ. ನನಗೆ ಹೇಳಲಿಕ್ಕೆ ಒಂದು ಮುಜುಗರ ಅಂತಾರೆ, ನನಗೆ ಇರುವಂತಹ ಈ ಸೋಷಿಯಲ್ ಮೀಡಿಯಾದಲ್ಲಿ ಬಂದಂತಹ ವಿಚಾರವನ್ನ ಕೇವಲ ನಾನು ಮಾತ್ರವಲ್ಲ, ನನಗಿರುವಂತಹ, ನನಗೆ ಗಂಡು ಮಕ್ಕಳಿಲ್ಲ, ಇರುವಂತಹ ನಾಲ್ಕು ಹೆಣ್ಣು ಮಕ್ಕಳು ಇದರ ಇದರ ವೇದನೆಯನ್ನು ಪಟ್ಟಿರ್ತಾರೆ. ಅವರು ಮಾಡಿ ಅವರು ಪಟ್ಟಂತಹ ಕಷ್ಟ, ಅವರು ಶಾಲೆಗಳಿಗೆ ಹೋದಾಗ ಅವರಿ ಅವರಿಗೆ ಅಪಮಾನ ಆದಂತಹ ದುಸ್ಥಿತಿ ನೋಡಿ ಎಲ್ಲಿ ತನಕ ಅಂದ್ರೆ ನಾವು ಈ ಜೀವನವೇ ಮಾಡುವುದು ಬೇಡ ಎಂಬ ಸ್ಥಿತಿಯಲ್ಲಿ ಬಂತು. ಕಾರಣ ಈ ಜೀವನವೇ ಬಿಟ್ಟು ಹೋಗುವ ಅಂತೇಳಿ ನಮ್ಮ ಹೆಂಡತಿ ಮಕ್ಕಳು ಡಿಸೈಡ್ ಮಾಡಿದಾಗ ನಾನು ಹೇಳಿದ ಒಂದೇ ಒಂದು ಮಾತು, ನಮಗೆ ದೇವರಲ್ಲಿ ನಂಬಿಕೆ ಇದೆ, ಮಹಾನಾದ ಶೈಖುನಾ ಸಂಸುಲಿನ ವಲಿಯುಲ್ಲಾಹಿ ತಾಲ ಖತಸುಲ್ಲಾಹ್ ಅಜೀಜ್ ಅವರ ದುವಾದೊಂದಿಗೆ ನಾವಿರುವ ಮಹಾನಾದ ಶೈಖುನಾ ಸಂಸುಲಿನ ವಲಿಯುಲ್ಲಾಹಿ ತಾಲ ಖತಸುಲ್ಲಾಹ್ ಅಜೀಜ್ ಅವರ ದುವಾದೊಂದಿಗೆ ನಾವಿರುವ ಅವರ ವೇದನೆ ಅವರಲ್ಲಿ ಹೇಳುವ, ಅವರ ಬರ್ಕತ್ತಿನಿಂದ ನಾವು ಮುಂದುವರಿಯುವ ಅಂತ ಹೇಳಿದೆ. ಅದೆಲ್ಲವನ್ನು ಬಿಟ್ಟು ನಾನು ದೊಡ್ಡದಾದ ಒಂದು ಶಸ್ತ್ರಚಿಕಿತ್ಸೆಗೆ ಒಳಗಾಗಿ ಏನಪ್ಪ ಹಾಸ್ಪಿಟಲ್ ಇದೆ. ಆಗ ನನ್ನ ಮಗಳು ನಾಲ್ಕನೇ ಅವಳು ಬಂದು ನಮ್ಮ ಭಾಷೆಯಲ್ಲಿ ಹೇಳ್ತಾಳೆ, ಅಬ್ಬ ನಾನು ತಿನ್ನ ತಿನ್ನದೆ ಮೂರು ದಿವಸ ಆಯ್ತು ಅಂತ. ನಾನು ಅಂದ್ರೆ ನಾನು ತಿನ್ನದೆ ಮೂರು ದಿವಸ ಆಯ್ತು ಪಪ್ಪ ಅಂತ. ನಮ್ಮ ಕೈ ಯಾರಿಗೂ ದಾನ ಧರ್ಮದಲ್ಲಿ ಕೊಟ್ಟಿದೆ ಹೊರತು ನಾನು ಇರುವುದು ಒಂದು ಧಾರ್ಮಿಕ ಸಂಘಟನೆಯಾದ ಸಮಸ್ತ ಕೇರಳ ಜಮೀಯತ್ ಉಲಮಾ ಇದರ ಅಧೀನದಲ್ಲಿರುವ ಎಲ್ಲಾ ಸಂಘಟನೆಯಲ್ಲೂ ದುಡಿದಿದ್ದೇನೆ. ನಮ್ಮ ಈ ಕೈ ಯಾರಿಗೆ ಕೊಟ್ಟಿದೆ ಹೊರತು ಈ ತರ ಯಾರನ್ನು ಭಿಕ್ಷೆ ಬೇಡಿಲ್ಲ. ನನಗೆ ಯಾವುದೇ ತರದ ಪರಿಚಯನೇ ಇಲ್ಲದ ನನ್ನ ದೂರವಾಣಿ ಸಂಖ್ಯೆ ಎರಡು ಸಂಖ್ಯೆಯು ಸಾಧಾರಣ ಹತ್ತರಿಂದ ಹದಿನೈದು ವರ್ಷಗಳ ಕಾಲ ನನ್ನ ಅದೇ ನಂಬರ್ ಇರುತ್ತದೆ. ಇದರಲ್ಲಿ ಯಾವುದೇ ತರ ಅವರಿಗೆ ನನಗೆ ಪರಿಚಯನೂ ಇಲ್ಲ, ಇದು ಇಲ್ಲ ಅಂತ. ನಾನು ಹೇಳುದು, ಈ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಬಹಿ ಬರೆಯುವವರಿಗೆ ಅವರಿಗೂ ಒಂದು ಕುಟುಂಬ, ಅವರಿಗೂ ಹೆಂಡತಿ, ಮಕ್ಕಳು, ತಂದೆ ತಾಯಿ, ಸಮಾಜದಲ್ಲಿ ಗೌರವ ಇದೆ ಇಲ್ವಾ ಅಂತ ತಿಳ್ಕೊಳ್ಬೇಕು. ಕಾರಣ ಇದೆ, ನನ್ನ ಖಾತೆಯೂ ಫ್ರೀಸ್ ಆಗಿದೆ, ಖರ್ಚಿಗೆ ದುಡ್ಡಿಲ್ಲದೆ ಏನೆಲ್ಲ ಕಷ್ಟಪಟ್ಟಿದ್ದೇನೆ, ಎಷ್ಟು ವೇತನ ಅರ್ಪಿಸಿದ್ದೇನೆ. ಬಾಗಲಕೋಟೆಯಲ್ಲಿರುವಂತಹ ಅನ್ಯ ಸಮುದಾಯದ ಸಹೋದರರು ಅದೇ ತರ ಮೈಸೂರಿನಲ್ಲಿರುವಂತಹ ಅನ್ಯ ಸಮೂಹದ ಸಹೋದರರು, ನಂದಾವರದಲ್ಲಿ ನನ್ನ ಸ್ನೇಹಿತರು, ಅವರೆಲ್ಲ ಸಹಾಯ ಸಹಾರ್ದದೊಂದಿಗೆ ನಾನು ಬದುಕಿ ಬಂದೆ. ಬೇಕಾದ್ರೆ ನಿಮಗೆ ನಾನು ವೆನ್ಲಾಕ್ ರಿಪೋರ್ಟ್ ತೋರಿಸ್ತೇನೆ. ನಾನು ಸಾಯುವಂತ ಪರಿಸ್ಥಿತಿ ಇದೆ. ಒಂದು ಕಡೆಯಲ್ಲಿ ಟೆನ್ಷನ್, ಮಾಡದ ತಪ್ಪಿಗೆ ಶಿಕ್ಷೆ ಅನುಭವಿಸಿದಂತ ಒಂದು ನೋವು. ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರದು. ನನ್ನ ಮೇಲೆ ನನ್ನಿಂದ ಒಂದು ವಿನಂತಿ, ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುವಾಗ ಅವರ ಸತ್ಯಾಸತ್ಯತೆ, ಅವರಿಗೆ ಕುಟುಂಬಗಳಿವೆ.